गुरुधर्मसराराध्याय गुरुपुत्रपरित्रात्रे गुरुवाखण्डखण्डकाय गीतसाराय गीततत्त्वाय गीतगोत्राय धीमहि जयप्रदाय धीमहि गुणातीताय गुणाधीशाय गुण।
ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರು ಆಗಿರ್ತಕ್ಕಂಥ ವಿಜಯ್ ಅವರ ನೇತೃತ್ವದಲ್ಲಿ ಬಹಳ ಸಂತೋಷ ಆಗುತ್ತೆ. ಎರಡನೇ ಬಾರಿ ನಾನೊಬ್ಬ ಉಸ್ತುವಾರಿ ಸಚಿವನಾಗಿ ಮೊದಲದಕ್ಕಿಂತ ಇನ್ನೂ ದೊಡ್ಡ ಮಟ್ಟಕ್ಕೆ ಇಡೀ ರಾಜ್ಯದಲ್ಲಿ ಮೂರನೇ ಸ್ಥಾನವನ್ನು ತಗೊಂಡಿರ್ತಕ್ಕಂಥ ಎಲ್ಲ ಪ್ರತಿಭಾ ಪುರಸ್ಕಾರರಿಗೆ ಒಂದು ಪುರಸ್ಕಾರವನ್ನು ಮಾಡ್ತಕ್ಕಂಥ ಈ ಸಭೆಯಲ್ಲಿ ವಿಶೇಷವಾಗಿ ನಮ್ಮ ಈ ಸಭೆಯ ಅಧ್ಯಕ್ಷತೆ ಹಾಗೂ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ವಿಜಯ್ ಅವರಿಗೆ ನಾನು ಗೌರವವನ್ನು ಕೊಡ್ತಾ, ನಮ್ಮ ಪಕ್ಷದ ಅಧ್ಯಕ್ಷರು ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀಯುತ ಪ್ರಸನ್ನ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಶ್ರೀಯುತ ಯೋಗೇಶ್ ಅವರೇ, ಶಿವಕುಮಾರ್ ಅವರೇ, ರಮೇಶ್ ಅವರೇ, ನಮ್ಮ ಯಮುನಾ ಅವರೇ, ಶೇಷಾದ್ರಿ ಅವರೇ, ನಮ್ಮ ಕಲೀಂ ಪಾಷಾ ಅವರೇ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕಾಶಿ ಅವರೇ, ವಿಜಯ್ರವರೇ, ಮುಡುಬಾರ ಮತ್ತೆ ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಸಾಕಷ್ಟು ಜನರು ಮುಖಂಡರಿದ್ದಾರೆ. ನಾನು ಹೆಚ್ಚು ಸಮಯ ತಗೊಳಕ್ ಹೋಗೋದಿಲ್ಲ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಹಳ ಅದ್ಭುತವಾಗಿ ಬಹಳ ಒಳ್ಳೆ ರೀತಿಯಲ್ಲಿ ಆಯೋಜಿಸೋಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀಯುತ ಚೇತನ್ ರವರೇ, ಮಧುಸೂದನ್ ರವರೇ, ಹರ್ಷಿತ್ ರವರೇ, ಚರಣ್ ರವರೇ, ರವಿ ಅವರೇ ಹಾಗೂ ಎಲ್ಲ ಎನ್ ಎಸ್ ಐನ ಎಲ್ಲ ಪದಾಧಿಕಾರಿಗಳಿರ್ಬೋದು, ಎಲ್ಲರೂ ಸ್ನೇಹಿತರೆ. ಒಂದೇ ಒಂದು ನಿಮಿಷ ಇಲ್ಲಿ ಈ ಕಡೆ ಮಕ್ಕಳ ಒಂದೇ ಒಂದು ನಿಮಿಷ ಸೈಲೆನ್ಸ್, ನಾನು ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ. ಬಹಳ ಸಂತೋಷ ಆಗ್ತದೆ ಇವತ್ತು ಪ್ರತಿಭಾ ಪುರಸ್ಕಾರ ಮತ್ತು ಏನ್ ನೋಟ್ ಬುಕ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇವತ್ತು ಆಯೋಜಿಸಿದ್ದಾರೆ. ನಾನು ವಿಜಯ್ ಅವರು ಇಲ್ಲ ಮಧು ಅವರೇ ಮೂರನೇ ಆದ್ರೆ ಇಲ್ಲ, ನಮ್ಮ ನಮ್ಮ ಶಕ್ತಿ ಮೇಲೆ ನಾವು ಮಾಡ್ತೀವಿ, ನಮ್ಮ ಆರ್ಗನೈಸೇಷನ್ ಮಾಡ್ತೀವಿ ಅಂತೇಳಿ ಸ್ವಂತ ಶಕ್ತಿ ಮೇಲೆ ಅವರ ಕೈಯಿಂದ ಹಣವನ್ನು ಹಾಕಿ ಮಾಡ್ತಕ್ಕಂಥದ್ರಲ್ಲಿ ಬಹಳ ವಿಭಿನ್ನವಾಗಿ ವಿಜಯ್ ಅವರು ಅವರ ತಂಡದವರು ಮಾಡಿದ್ದಾರೆ. ಅದಕ್ಕೆ ನಿಮಗೆಲ್ಲರಿಗೂ ಕೂಡ ನಾನು ಕೈ ಮುಗಿದು ನನ್ನ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪುರಸ್ಕಾರದ ಮೊತ್ತ ಇರ್ಬೋದು, ಇಲ್ಲಾಂದ್ರೆ ಪ್ರೆಸೆಂಟ್ ಏನ್ ಕೊಡ್ತಾರೆ ಅದು ಬಹಳ ದೊಡ್ಡದಲ್ಲ. ಆದ್ರೆ ಇವತ್ತು ನಾನು ಉಸ್ತುವಾರಿ ಸಚಿವನಾದ ಮೇಲೆ ಇಡೀ ರಾಜ್ಯದಲ್ಲಿ ಮುಂಚೆ ಯಾವ ಸ್ಥಾನದಲ್ಲಿದ್ರಿ ಅಂತ ಹೇಳಿ ಹೇಳೋದಿಲ್ಲ, ಆದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆಯನ್ನ ಇಡೀ ರಾಜ್ಯದಲ್ಲಿ ಮೂರನೇ ಸ್ಥಾನಕ್ಕೆ ತಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳಿದೆ. ಶಿಕ್ಷಣದಲ್ಲಿ ನಾವು ಮೂರನೇ ಸ್ಥಾನ ಬಂದಿದ್ದೀವಿ, ಅದೆಲ್ಲ ಕಾರಣಕರ್ತರು ನೀವು, ನಿಮ್ಮ ಸಹಕಾರ, ನೀವೇನು ದುಡಿಮೆ ಮಾಡ್ತೀರಿ, ನೀವೇನು ಓದನ್ನ ಚೆನ್ನಾಗಿ ತಗೊಳ್ತೀರಿ, ನಮ್ಮ ಶಿವಮೊಗ್ಗ ಜಿಲ್ಲೆಯನ್ನ ಇಡೀ ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿ ತಗೊಂಡಿದ್ದೀರಿ. ಅದಕ್ಕೆ ಶಿವಮೊಗ್ಗ ಜಿಲ್ಲೆ ಜನತೆ ಪರವಾಗಿ ಅವರ ಎಲ್ಲ ಪೋಷಕರು ಕೂಡ ನಿಮಗೇನು ಸಹಕಾರವನ್ನ ಮಾಡಿದ್ದಾರೆ, ಈ ಈ ಸಾಧನೆಗೆ ಸಹಕಾರವನ್ನ ನಿಮ್ಮ ತಂದೆ ತಾಯಿಯವ್ರ ಮೂಲಕನೂ ಮತ್ತೆ ನಿಮ್ಮ ಶಿಕ್ಷಕರ ವರ್ಗದವರು ಇರ್ಬೋದು, ಇಲಾಖೆ ವರ್ಗದವರು ಇರ್ಬೋದು, ಎಲ್ಲರೂ ಕೂಡ ನೀವೇನ್ ಮಾಡಿದ್ರೆ ಅವರು ಕೂಡ ನಾನೊಬ್ಬ ಶಿಕ್ಷಣ ಸಚಿವನಾಗಿ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದನ್ನ ಮುಂದುವರಿಸಿ ಅದು ಯಾವತ್ತೂ ಕೂಡ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಬಹಳ ಒಳ್ಳೇದು, ಯಾಕಂದ್ರೆ ಇಂಥ ಪ್ರತಿಭಾ ಪುರಸ್ಕಾರನ ಏನು ಪ್ರತಿಭೆಗಳನ್ನ ಐಡೆಂಟಿಫೈ ಮಾಡೋದು, ಅವರಿಗೆ ಇಂಥ ಸ್ಟೇಜಲ್ಲಿ ಗೌರವವನ್ನು ಕೊಡೋದು ನಮಗೂ ಪುಣ್ಯ ಕೂಡ ಪುಣ್ಯ ಭಾಗ್ಯ. ನಿಮ್ಮ ನಿಮಗೆ ಆ ಸಾ- ಏನು ಆ, ಪುರಸ್ಕಾರ ಮಾಡ್ತಕ್ಕಂಥದ್ದಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಹೇಳಿದ್ರೆ ಅದು ನಿಮ್ಮ ಸಾಧನೆಯಿಂದ ಅಂತ ಹೇಳಿದ್ರೆ ನಮಗೆ ಹೆಮ್ಮೆ ಅನಿಸುತ್ತದೆ. ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಪಾಲ್ಗೊಳ್ತೀವಿ ಅಂತಕ್ಕಂಥದ್ದು. ನಾನು ನಮ್ಮ ನಮ್ಮ ಜಿಲ್ಲೆ ಅಂತ ಬೇರೆ ಬೇರೆ ಕಡೆನೂ ಕೂಡ ನೀವು ಹೋಗಿ ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತ ಹೇಳಿ ಅದಕ್ಕೆ ಇವತ್ತು ಎರಡು ಕಡೆ ಹೋಗಿ, ಇವತ್ತು ಭಟ್ಕಳಕ್ಕೆ ಹೋಗ್ತಾ ಇದ್ದೀನಿ ಬೇರೆ ಕೆಲಸದಲ್ಲಿ, ಅಲ್ಲಿಂದ ಮುಗಿಸ್ಕೊಂಡು ಶಿರೂರಲ್ಲಿ, ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿದೆ, ಟಿವಿ ಮಾಧ್ಯಮದಲ್ಲೆಲ್ಲ ನೋಡಿದ್ರಿ, ಅಲ್ಲೂ ಕೂಡ ನಾ ಭೇಟಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇರೋದ್ರಿಂದ ದಯವಿಟ್ಟು ಕ್ಷಮಿಸಬೇಕಾಗುತ್ತೆ. ವೇದಿಕೆ ಮೇಲೆ ಇರ್ತಕ್ಕಂಥ ಮತ್ತೆ ನಮ್ಮ ಅಧ್ಯಕ್ಷರು ಮತ್ತೆ ವಿಜಯ ಹೇಳ್ತೀನಿ, ಮತ್ತೆ ಎಲ್ಲ ವೇದಿಕೆಯಲ್ಲಿರೋರು ನಾನು ಒಬ್ಬನೇ ಆಚೆ ಹೋಗ್ತೀನಿ, ನೀವೆಲ್ಲ ಇರ್ರಿ, ಇಲ್ಲಾಂದ್ರೆ ಅವ್ರಿಗೆ ಮನಸ್ಸಿಗೆ ಬೇಜಾರಾಗ್ತದೆ. ಇಲ್ಲೂ ಕೂಡ ಯಾರು ಕೂಡ ಬರೋದು ಬೇಡ, ಯಾಕಂದ್ರೆ ನನ್ನ ಪಾಡಿಗೆ ನಾನು ಹೊರಡ್ತೀನಿ. ಆದ್ರೆ ಯಾಕಂದ್ರೆ ಇಲ್ಲಿ ಎಲ್ಲ ಸರ್ಕಾರಿ ಶಾಲೆಯವರು ಮಾತ್ರ ಬಂದಿರೋದು, ಇಲ್ಲಿ ಸಂಪೂರ್ಣವಾಗಿ ಸರ್ಕಾರಿ ಶಾಲೆಯವರ ಕೈ ಎತ್ತಿ ಎಲ್ಲರೂ ಅಷ್ಟೇ ಬಹಳ ಸಂತೋಷ ಆಗ್ತದೆ. ಹತ್ತನೇ ಕ್ಲಾಸ್ ಅವ್ರು ಎಷ್ಟು ಜನರು ಇದ್ದೀರಿ? ಹತ್ತನೇ ಕ್ಲಾಸ್ ಅವರು ಇಲ್ಲಿ P U C first year, oh second year, okay, ಇನ್ನು ಯಾರು ಬಂದಿಲ್ಲ, ಓಕೆ, ನೋ ಪ್ರಾಬ್ಲಮ್. ಸೊ ನನ್ನ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಮಕ್ಕಳು ಕೂಡ ಸೊ.